Hi guys, welcome back to my YouTube channel. ಏನು ಲೊಕೇಶನ್ ಚೇಂಜ್, ಸಡನ್ನಾಗಿ ಟ್ರೈ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ. ಇದು ಬಂದು ನಮ್ಮ ಅಕ್ಕನ ಮನೆ. ಇವತ್ತು ಬಂದಿದ್ವಿ ಸುಮ್ಮನೆ ಹಾಗೆ ಒಂದು ರೌಂಡ್. ನಮ್ಮ ಫಸ್ಟ್ನೇ ಅಕ್ಕ ಇದ್ದಾರಲ್ಲ, ಅವ್ರ ಮನೆಗೆ ಬಂದಿದ್ವಿ. ಹಾಗಾಗಿ ವಿಡಿಯೋ ಮಾಡೋದು ಮರ್ತ್ಕೊಬಿಟ್ಟಿದ್ದೆ. ಇವಾಗ ಸಡನ್ನಾಗಿ ನೆನಪಾಯ್ತು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇದೇನು ಮಾಡಿದ್ದಾರೆ ಅಂತಂದರೆ, ಹೂಕೋಸು ಬರುತ್ತಲ್ಲ, ಅದ್ರದ್ದು ಟ್ರೈ ಮಾಡಿದ್ದಾರೆ ಗಿಡನ. ಇಷ್ಟು ಪುಟ್ಟ ಪುಟ್ಟದಾಗೈತೆ, ಕೊಡಿಲಿ ತೋರಿಸ್ತೀನಿ ಒಂದ್ ನಿಮಿಷ. ಇಷ್ಟು ಪುಟ್ಟ ಪುಟ್ಟದಾಗೈತೆ ಇಲ್ಲಿ ಹೂಕೋಸು ಇದೆಯಲ್ಲ, ಅದ್ರದ್ದಿದು.
ಎಲ್ಲದ ಧ್ರುವಿ ಅನು.
ಇಷ್ಟು ಪುಟ್ಟದಾಗಿದೆ ನೋಡಿ, ನೋಡಿ, ಇಷ್ಟು ಮಾಡಿದ್ದಾರೆ.
ಆರ್ಬೇಡ. ಆರ್ತಾಳ ಹಂಗೆ.
ಯಜಮಾನ್ರು. ಮಳೆ ಮಳೆ ವಾತಾವರಣ ಇಲ್ಲಿ. ಇದು ಹಾಯ್ ಮಾಡು, ಹಾಯ್. ಇದು ನಮ್ಮ ಅಕ್ಕನ ಮಗ. ಅವ್ನು ಮಾತಾಡಲ್ಲ ಗೈಸ್, ವಿಡಿಯೋ ಅಂದರೆ ಸುಮ್ಮನೆ ನಾಚಿಕೆ ಪಡ್ತಾನೆ. ಬಾ ಇಲ್ಲಿಗೆ. ಇದನ್ನ ಎಷ್ಟು ದಿನ ಆಯಿತು ಮಾಡಿ? ನೋಡಿ, ನಿಮ್ಗೆ ಇವತ್ತಿನ ಡೇ ಹೇಗಿರುತ್ತೆ ಏನಂತ ತೋರಿಸ್ತೀನಿ. ಕೆಳಗಡೆ ದಿನ ನಾನ್ ವೆಜ್ ಮಾಡ್ತಿದ್ದಾರೆ, ಅಲ್ಲೂ ಕೂಡ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾರೆ ಅಂತ. ಸೊ ಇದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಇದೊಂಥರ ಚೆನ್ನಾಗಿ ನೋಡೋಕೆ ಚೆನ್ನಾಗೈತೆ ಇದು ಗಿಡ. ಹೆಂಗೈತೆ? ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ, ಓಕೆನಾ? ಬಾ ಹೋಗೋಣ.
ನೋಡಿ.
ಬಾ, ವಿಡಿಯೋ ಕಟ್ ಮಾಡ್ತೀನಿ, ಅಲ್ಲಿ ಮಾಡು ಒಳಗಡೆ. ಬರವಾ ಪೂರ್ವಿ. ನೋಡಿ ಇಲ್ಲಿ ಇದೆಲ್ಲ ಇವ್ರು ಇನ್ನೂ ಏನೂ ಕ್ಲೀನ್ ಮಾಡಿಸಿಲ್ಲ. ನಡಿ ನಡಿ ಹೋಗೋಣ. ಕೆಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಏ ಮ್ಯೂಟ್ ಮಾಡಿ ಇಲ್ಲಿ ಸಾಂಗ್, ಮ್ಯೂಟ್ ಮಾಡೇ ಸಾಂಗ್ನ. ನೋಡಿ ಇಲ್ಲಿ ಇಲ್ಲಿ ಕೂತಿದ್ದಾರೆ. ಮ್ಯೂಟ್ ಮಾಡೇ ಸಾಂಗ. Hi hi madam. ನೋಡಿ ನಮ್ಮ ಮ್ಯಾಮ್ ಇಲ್ಲಿ ಕೂತಿದ್ದಾರೆ. ಸೊ ಸ್ವಲ್ಪ ಬ್ಯುಸಿ ಅವ್ರು ಇವಾಗ. ಏನಂದರೆ ವರ್ಕ್ ಫ್ರಮ್ ಹೋಮ್ ಕೂಡ ಏನೋ ಮಾಡ್ತಾ ಇದ್ದಾರೆ, ಹಾಗಾಗಿ ಅವ್ರಿಗೆ ಸ್ವಲ್ಪ ಫೋನಲ್ಲಿ ಕೆಲಸ ಇರುತ್ತೆ. ನಿನಗೆ ಇದು ನಮ್ಮ ಅಕ್ಕ. ಹಾಯ್ ಮಾಡ್ರಿ ಮೇಡಮ್. ನೋಡ್ರಿ ಹೋಗಿ ಸುಮ್ಮನೆ ಅಂತಿದ್ದಾರೆ. ನೋಡಿ, ಶುಂಠಿ ಔಷಧಿ ತಂದಿದ್ದಾರೆ ನೋಡಿ ಗೈಸ್, ಇಲ್ಲಿ ಶುಂಠಿ, ಅದಕ್ಕೆ ಬಂದಿದ್ರು. ನಮ್ಮ ಬಾವ ಅಲ್ಲಿ ಹಿಂದೆ ಇದ್ದಾರೆ ಅನ್ಸುತ್ತೆ. ಕೈ ಹಿಡ್ಕೊ. ಅವ್ನು ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಸೊ ಇದನ್ನ ಎಲ್ಲ
ಕೊಡು.
ನೋಡಿ, ಇದನ್ನ ಇವಾಗ ಏ ಝೂಮ್ ಮಾಡಿದ್ಯಲ್ಲ, ಇದನ್ನ ಇವಾಗ ಮಾಡಿಸಿರೋದು. ಇದು ಕಂಬಿ ಹಾಕ್ಸಿದಾರಲ್ಲ, ಇದನ್ನ ಇನ್ನೂ ಕೆಲಸ ಇದೆ ಗೈಸ್ ಇಲ್ಲಿ. ಇಟ್ಕೊ. ನೋಡಿ ಧಾರಾವಾಹಿ ನೋಡ್ತಾ ಇದ್ದೆ ನಾನು. ಇಟ್ಕೊ ಬಾ. ಏನು ಅಡುಗೆ ಮಾಡಿದ್ರು?
ಇಲ್ಲ ಐತ ನಮ್ಮ ಬಾಬು. ಇಲ್ಲೇ ಪೂಸ ಬರ್ತೇನೆ. ವಿಶಾಲ್ ಬಂದೈತೆ ಇದು. ನಿಂಗೇನು ನೋಡಿ ಗೈಸ್, ವಿಡಿಯೋ ಸ್ಟಾಪ್ ಮಾಡೋದು. ಸೊ ಇದು ಈ ಎಲೆ ಬಂದು ನನ್ನ ಫೇವ್ರೇಟ್ ನನಗೆ ಇವ್ರ ಮನೇಲಿ. ನೋಡಿ, ಸಖತ್ ಇಷ್ಟ. ಅದೇನೋ ಬಂದಾಗ ಅದನ್ನೇ ಜಾಸ್ತಿ ನೋಡ್ತೀನಿ. ಎತ್ತಾಕ್ಬೇಡ ಪಪ್ಪ, ಇಲ್ಲಿ ನೋಡು. ನೋಡಿ, ಇವಾಗ ತಿನ್ನೋದು ಕೊಟ್ಟರೆ ಸಾಕು, ಏನು ಮಾಡಲ್ಲ. ನೋಡಿ ಗೈಸ್, ಇಲ್ಲಿ ನನ್ನ ಮಗಳು ತಿನ್ನೋದೊಂದು ಬಿಟ್ಟರೆ ಇನ್ನೇನು. ಕರ್ಕೊಬಾ ಇಲ್ಲಿ ಇಲ್ಲಿಗೆ, ತೋರಿಸ್ತೀನಿ ರೀ. ನೋಡಿ, ಏನು ತಿಂತಾ ಇದೆಯಾ ಪಪ್ಪು?
ರಸ್ಕು. ನೋಡು.
ನೋಡಿ, ಇಲ್ಲಿ ಸುಮಾರು ಶೋ ಗಿಡ ನೆಟ್ಟವ್ರೆ, ತೋರಿಸ್ತೀನಿ ಇಲ್ಲಿ ಗೈಸ್, ಒಂದು ನಿಮಿಷ. ನಾನು ಯಾವಾಗಲೂ ಇಲ್ಲಿ ಹೊರಗಡೆ ತೋರಿಸಿಲ್ಲ, ಇವಾಗ ತೋರಿಸ್ತೀನಿ. ನಿಮಿಷ, ಏನೇನು ಇಟ್ಟಿದ್ದಾರೆ ಅಂತ ತೋರಿಸ್ತೀನಿ. ನೋಡಿ. ಏನ್ ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿಂದಲ್ಲ. ಏ ಬಾ, ನಾನು ಎತ್ಕೊತೀನಿ. ನಮ್ಮ ಪಾಪನ ಎತ್ಕೊಂಡು ಬಿಡ್ತಿಲ್ಲ. ಎತ್ಕೊಳ್ಳೋಣ ಏ ಜೋಪಾನ. ಇಲ್ಲಿ ನಮ್ಮ ಅಕ್ಕನ ಊರಿಂದ ಇಲ್ಲಿಗೆ ಊರಿಗೆ ಇವಾಗ ಬಂದು ಪಾಪಗೆ ಸರಿ ಮಾಡ್ತೀನಿ. ಸರಿ ತಿನ್ನಿಸ್ಬೇಕು ಅವಳಿಗೆ. ನಿದ್ದೆ ಅಂದರೆ ಕಾರಲ್ಲಿ ಹೋಗಿರ್ಲಿಲ್ಲ, ಬೈಕಲ್ಲಿ ಹೋಗಿರಲಿಲ್ಲ. ಸೊ ಗಾಳಿಗೆ ನಿದ್ದೆ ಜಾಸ್ತಿ ಬರ್ತೈತೆ ಅವಳಿಗೆ. ಅದಕ್ಕೆ ಏನು ಒಂದು ಬಾಳೆಹಣ್ಣು ಕೊಟ್ಬಿಟ್ಟು ಕೂರಿಸ್ತೀನಿ. ಅವಳು ಅಳೋ ಅಷ್ಟರಲ್ಲಿ ಸರಿ ಮಾಡಬೇಕು. ನಮ್ಮಮ್ಮ ಇಲ್ಲ, ನಮ್ಮ ಅಪ್ಪಾಜಿನೂ ಇಲ್ಲ, ಎಲ್ಲೋ ಹೋಗೈತೆ. ಸೊ ಇವಾಗ ಸರಿ ತಿನ್ನಿಸ್ಬೇಕು. ಏನು ಪಾಪು? ಕರಿತಾ ಇದ್ದಾಳೆ ನೋಡಿ. ಇಲ್ಲಿ ಕಿವಿ ಚುಚ್ಚಿಸ್ಬೇಕಾದ್ರೆ ಪಾಪು ಅಂತೂ ತುಂಬ ಅಳ್ತಿದ್ಲು. ಆ್ಯಕ್ಚುಲಿ ಅದು ನೋಡಿ ನನಗೇನೋ ಅಳು ಬರ್ತಿತ್ತು, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅದಕ್ಕೇನೆ ಅಂದರೆ ಅವಳನ್ನ ಹಿಡ್ಕೊಂಡಿದ್ದು, ಸೊ ಅದಕ್ಕೆ ವೀಡಿಯೋ ಮಾಡಲಿಲ್ಲ. ಸೊ ವೀಡಿಯೋನ ನಮ್ಮ ಅಕ್ಕನ ಮನೆಯಿಂದ ಹೋಗಿ ಬಂದಿದ್ದು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಭೀಮ್ ಅಮಾವಾಸ್ಯೆ. ಸೊ ನವೀನ್ ಅವರಿಲ್ಲ, ಬೆಂಗಳೂರಲ್ಲಿ. ಆ್ಯಕ್ಚುಲಿ 2 ಇಯರ್ಸಿಂದ ಹಿಂಗೆ ಆಗ್ತಿದೆ. ನಾನು ಮದುವೆ ಆದ ಹೊಸ್ತರಿಂದನೂ ಒಂದು ಭೀಮ್ ಅಮಾವಾಸ್ಯೆ ದಿನನೂ ನಮ್ಮ ನವೀನ್ ಅವ್ರಿಗೆ ಪೂಜೆ ಮಾಡಿಲ್ಲ, ನಾನು ಪಾದ ಪೂಜೆ ಮಾಡಿಲ್ಲ. So miss you.
ಇವಾಗ ನಾನು ಇದನ್ನ ಇದು ಏನಪ್ಪ ಅಂತಂದರೆ ಟಾಪ್ಗಳನ್ನ ತೊಗೊಂಡಿದ್ದೆ ನಾನು ಆನ್ಲೈನಲ್ಲಿ ಮೀಶೋದಲ್ಲಿ. ಸೊ ತೋರ್ಸೋಣ ಅಂತ, ಅಂದರೆ ಯೂಸ್ ಆಗುತ್ತೆ ಯಾರಾದರೂ ಅಂತ. ಇದು ಏನಂದರೆ ಫೀಡಿಂಗ್ ಟಾಪ್ಸ್ ಇವು. ಸೊ ಅದನ್ನು ಯಾರಿಗಾದ್ರೂ ಯೂಸ್ ಆಗುತ್ತೆ, ಚೆನ್ನಾಗಿದ್ರೆ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇದ್ರದ್ದು ಲಿಂಕ್ ಹಾಕ್ತೀನಿ ನಾನು. ಮೂರಿದಾವೆ ಇಲ್ಲಿ, ಜಸ್ಟ್ ನಾನು ಎರಡು ಮಾತ್ರ ತೊಗೊಂಡಿದ್ದೆ. ಪ್ಯಾಕಿಂಗ್ ಎಲ್ಲ ಫುಲ್ ಓಪನ್ ಮಾಡಿಬಿಟ್ಟು ಅವತ್ತೇ ನೋಡಿದ್ದೆ. ಇದು ನನಗೆ ನೀಟಾಗಿ ಮಡ್ಸಿಟ್ಟಿದ್ದೆ, ತೋರಿಸ್ತೀನಿ. ಫೀಡಿಂಗ್ ಟಾಪ್ಸ್ ಇದು ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಇಷ್ಟ ಆಯಿತು ನನಗೆ. ನೋಡಿ ಕಾಣಿಸ್ತಾ ಇದೆ ಚೆನ್ನಾಗಿ. ಈ ಥರ ಇಲ್ಲಿ ಸೈಡ್ ಜಿಪ್ ಬರುತ್ತೆ. ಇದನ್ನ ಏನಕ್ಕೆ ತೊಗೊತಾ ಇದ್ದೀನಿ ಅಂತಂದರೆ, ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಸೊ ಸಂಡೇ ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಅಂದರೆ ನವೀನ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮು ನನ್ನ ಮಗಳು ಅವ್ರ ಮನೆ, ಅವ್ರ ಅಪ್ಪನ ಮನೆಗೆ ಹೋಗ್ತಿದ್ದಾಳೆ. ಸೊ ಅಲ್ಲಿ ಇದ್ಬಿಟ್ಟು 1 ಮಂತ್ ಅಥವಾ ನೋಡ್ಬೇಕು ಎಷ್ಟು ದಿನ ಆಗುತ್ತೆ ಅಂತ ಅಲ್ಲಿ ಇದ್ಬಿಟ್ಟು ಬರಬೇಕು. ಹಾಗಾಗಿ ಟಾಪ್ಸ್ಗಳನ್ನ ಮನೆ ಹತ್ರ ವೇರ್ ಮಾಡೋಕ್ಕೆಲ್ಲ ಬೇಕಲ್ಲ, ಸೊ ಅದಕ್ಕೆ ಫೀಡಿಂಗ್ ಟಾಪ್ ಬೇಕು ಅಂತ ಅಂದ್ಕೊಂಡು ತೊಗೊಂಡಿದ್ದೆ. ನೋಡಿ ಇದೊಂದು ಅಲ್ಗೆ ಹೋಗಿದ್ದು ವೀಡಿಯೋ ಮಾಡ್ತೀನಿ ಗೈಸ್. ಫಸ್ಟ್ ಟೈಮ್ ಹೋಗ್ತಿರೋದಲ್ಲ, ಆ್ಯಂಡ್ ನಾನು ತುಂಬ ದಿನ ಆಗೈತೆ ನಮ್ಮ ಮನೇನ ನೋಡಿ, ಅದಕ್ಕೆ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ಓಕೆನಾ. ಇವಾಗ ಹೇಗಿದೆ ಮನೆ, ಏನೇನು ಆಗಿದೆ ಅಂತ ನೋಡಿ. ಇದೊಂದು ಅಂಬ್ರೆಲಾ ಟೈಪ್, ಇದು ಅಂಬ್ರೆಲಾ ಟಾಪು, ಅಂದರೆ ಸೈಡು ಓಪನ್ ಏನಿಲ್ಲ ನೋಡಿ. ಇಷ್ಟ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸ್ ಕೂಡ ಇದು. ನಿಮ್ಗೇನಾದರೂ ಬೇಕು ಅಂದರೆ ಲಿಂಕಲ್ಲಿ ತಿಳಿಸಿ, ಯಾರಾದರೂ ನಂತರ ತಾಯಿ ಆಗಿರೋರಿದ್ದರೆ. ಬಿದ್ಲು ಬಿದ್ಲು ಬಿದ್ಲು
ಅಯ್ಯೋ ಫಲ ಬಿಟ್ಟೆ ನೋಡಿ.
ನೋಡಿ, ಇವೆರಡು ತೊಗೊಂಡಿದ್ದೆ. ಸೊ ಇದರಲ್ಲಿ ಯಾವ್ದಾದ್ರು ನಿಮಗೆ ಲಿಂಕ್ ಬೇಕು, ನಿಮಗೆ ಇವೆರಡರಲ್ಲಿ ಯಾವ ಕಲರ್ ಯಾವ್ದಾದ್ರು ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾನು ಏನಕ್ಕೆ ವೀಡಿಯೋನ ಎಂಡ್ ಮಾಡಿರಲಿಲ್ಲ ಅಂದರೆ, ಅದು ತುಂಬ ನಮ್ಮ ಅಕ್ಕನ ಮನೆಯಿಂದ ಹೋಗಿ ಬಂದಿದ್ದ ವೀಡಿಯೋ ತುಂಬ ಶಾರ್ಟ್ ಆಗಿತ್ತು, ಅಂದರೆ ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅದನ್ನು ಅಟ್ಯಾಚ್ ಮಾಡ್ತೀನಿ ಇದೇ ವಿಡಿಯೋಗೆ, ಓಕೆನಾ. ಮತ್ತು ನಿಮ್ಮ ಪಾಪುದು ಡೈಲಿ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಏನಂದರೆ ಪಾಪುದು ಡೈಲಿ ವ್ಲಾಗ್ ಮಾಡೋಕ್ಕೆ ನನಗೆ ಅಂದರೆ ಇಷ್ಟ ಇಲ್ಲ. ಏನಂದರೆ ಒಂದೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಬಟ್ ಬೇಡ, ಏನೋ ಒಂಥರ ಇಷ್ಟ ಇಲ್ಲ, ಬೇಡ ಅವಳದು ಡೈಲಿ ವ್ಲಾಗ್ ಮಾಡೋದು ಅಂತ. ಏನಂದರೆ ಆಮೇಲೆ ಫ್ರೀಯೂ ಇರಲ್ಲ ನನಗೆ ಡೈಲಿ ಮಾಡೋದಕ್ಕೆ. ಸೊ ನಮ್ಮೂರ್ಗೆ ಹೋದ್ಮೇಲೆ ನಮ್ಮ ವಡಳ್ಳಿಗೆ ಹೋಗ್ತೀನಲ್ವ, ಅಲ್ಲಿ ಟ್ರೈ ಮಾಡ್ತೀನಿ. ಓಕೆ, ದಿನ ಮಿನಿ ವ್ಲಾಗ್ನಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ನೋಡ್ಬೇಕು ಏನಾಗುತ್ತೆ ಏನು ಅಂತ. ಸೊ ಪಾಪುದು ಫುಡ್ ರೊಟೀನ್ ಎಲ್ಲ ಮಾಡಿ ಅಂತ ಕೇಳ್ತೀರಾ. ನಾನು ಮೊದಲು ಹೇಳ್ದಂಗೆ ಫುಡ್ ರೊಟೀನ್ ವಿಡಿಯೋ ಮಾಡಲ್ಲ. ಏನಕ್ಕೆ ಅಂತಂದರೆ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ಇವಾಗ ನನ್ನ ಮಗಳು ಫುಡ್ಡೇ ಬೇರೆ ಥರ ಇರುತ್ತೆ, ಅಡ್ಜಸ್ಟ್ ಆಗಿರುತ್ತೆ, ಬೇರೆ ಮಕ್ಳಿಗೆ ಅದು ಅಡ್ಜಸ್ಟ್ ಆಗದೆ ಇರ್ಬೋದು. ಹಾಗಾಗಿ ಫುಡ್ ರೊಟೀನ್ ವಿಡಿಯೋ ನಾನು ಮಾಡಲ್ಲ ಅದನ್ನು.
ಹೇಳ್ದ ಮುಂಚೆನೇ ನಾನು ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ. ಸೊ ಅದನ್ನು ದಯವಿಟ್ಟು ಕೇಳಬೇಡಿ ಫುಡ್ ರೊಟೀನ್ನ, ಮತ್ತು ಬೇಜಾರು ಮಾಡ್ಕೋಬೇಡಿ. ಏಕೆಂದರೆ ಒಬ್ಬೊಬ್ರಿಗಿದು ಓ ಏನು ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಅನ್ನೋದು ಇರುತ್ತೆ. ಬಟ್ ನನಗೆ ಪರ್ಸ್ನಲಿ ತುಂಬಾ ಭಯ ಇದೆ ಫುಡ್ ರೊಟೀನ್ ಮಾಡೋದಕ್ಕೆ, ಹಾಗಾಗಿ ಮಾಡಲ್ಲ. ಸೊ ನೋಡೋಣ, ಆದಷ್ಟು ನಮ್ಮೂರಿಗೆ ಹೋದ್ಮೇಲೆ ಡೈಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ವ್ಲಾಗಲ್ಲಿ ಪಾಪನ ತೋರಿಸ್ತೀನಿ, ಓಕೆನಾ? ಮತ್ತು ನನ್ನ ಪಾಪಗೆ ಇವಾಗ 10 ಮಂತ್ಸು. ತುಂಬ ಜನ ಕೇಳ್ತಾರೆ ಇನ್ಸ್ಟಾಗ್ರಾಮಲ್ಲಿ ಕಿವಿ ಚುಚ್ಚಿಸ್ದಾಗ ಎಷ್ಟು ಮಂತ್ ಎಷ್ಟು ತಿಂಗಳು ಅಂತ. ಹಾಗಾಗಿ ನನ್ನ ಮಗಳಿಗೆ ಇವಾಗ 10 ಮಂತ್ಸ್. ಅವಳಿಗೆ ಕಿವಿನ ಏನಕ್ಕೆ ಲೇಟಾಗಿ ಚುಚ್ಚಿದ್ದು ಅಂದರೆ 5 ಮಂತ್ಸಿಗೆ ಬೇಡ. ಆ್ಯಕ್ಚುಲಿ ಅವಾಗ ಚುಚ್ಚಿಸಿದ್ರೇ ಬೆಟರೇ, ಪಾಪಗಳಿಗೆ ಗೊತ್ತಾಗಲ್ಲ ಅದ್ರ ಪೈನು. ಬಟ್ ನಾನೇ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಅಂದರೆ ಅವಾಗ ಜಾಸ್ತಿ ನೋವುತ್ತೇನೋ ಅಂತ ಅಂದ್ಬಿಟ್ಟು ಲೇಟಾಗಿ ಚುಚ್ಚೋಣ ಅಂತ ಅಂದ್ಬಿಟ್ಟು ಇವಾಗ ಚುಚ್ಚಿದ್ದೀನಿ ಅಷ್ಟೇ. ಅಷ್ಟೇ ಗೈಸ್ ಇವತ್ತಿನ ಅಪ್ಡೇಟ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಸಂಡೇ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತೀನಿ, ಅಲ್ಲಿ ಹೇಗಿರುತ್ತೆ ಏನು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನಿಮಗೂ ಕ್ಯೂರಿಯಾಸಿಟಿ ಇರುತ್ತಲ್ವ, ನಮ್ಮ ಮನೇನ ಇನ್ನೂ ಯಾರ್ಯಾರು ನೋಡಿಲ್ಲ ಹೊಸ ವ್ಯೂವರ್ಸ್, ಅವ್ರಿಗೂ ಕೂಡ ತೋರಿಸ್ತೀನಿ.